ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ. ಕಾರ್ತೀಕ ಮಾಸದ ಪುರಾಣ ಅಧ್ಯಾಯ 29. ಸೂತ ಪುರಾಣಿಕರ ಮಾತನ್ನು ಕೇಳಿದ ಋಷಿಗಳು, ಹೇ ಮಹರ್ಷಿ, ಅರಳಿ ಮರವು ಏಕೆ ಅಸ್ಪೃಶ್ಯವಾಗಿದೆ? ಆದರೂ ಶನಿವಾರ ಮಾತ್ರ ಈ ವೃಕ್ಷಕ್ಕೆ ಪೂಜೆ ಏಕೆ ಎಂದು ಪ್ರಶ್ನಿಸಿದರು. ಸೂತರು ಇದಕ್ಕೆ ಉತ್ತರ ನೀಡಿದರು. ಸಮುದ್ರ ಮಂಥನ ಕಾಲದಲ್ಲಿ ದೊರಕಿದ ಅನೇಕ ಅನರ್ಘ್ಯ ವಸ್ತುಗಳಲ್ಲಿ ಲಕ್ಷ್ಮೀ ಕೌಸ್ತುಭಗಳನ್ನು ಶ್ರೀಹರಿಗೆ ಅರ್ಪಿಸಲಾಯಿತು. ಉಳಿದ ಸಂಪತ್ತುಗಳನ್ನೆಲ್ಲ ದೇವತೆಗಳು ಹಂಚಿಕೊಂಡರು. ಶ್ರೀಹರಿಯು ಲಕ್ಷ್ಮಿಯನ್ನು ವಿವಾಹವಾದರು. ಆಗ ಲಕ್ಷ್ಮಿಯು, ಸ್ವಾಮಿ, ನನಗಿಂತ ಹಿರಿಯಳಾದ ನಮ್ಮ ಅಕ್ಕ ಜ್ಯೇಷ್ಠಾದೇವಿ ಇದ್ದಾಳೆ, ಆಕೆಗೆ ವಿವಾಹವಾಗಬೇಕು. ಕಿರಿಯಳಾದ ನನಗೆ ಮದುವೆಯಾಯಿತು, ಆದ್ದರಿಂದ ಅವಳಿಗೂ ಮದುವೆಯಾಗಬೇಕು ಎಂದಳು. ಆಗ ಶ್ರೀಮನ್ನಾರಾಯಣನು ಉದ್ದಾಲಕನೆಂಬ ಮಹರ್ಷಿಗೆ ಜ್ಯೇಷ್ಠಾದೇವಿಯನ್ನು ಒಪ್ಪಿಸಿದನು. ಸ್ಥೂಲಕಾಯಳು, ಕೆಂಪು ಕಣ್ಣುಗಳುಳ್ಳವಳು, ಒರಟಳು ಆದ ಆಕೆಯನ್ನು ಮುನಿಯು ತನ್ನಾಶ್ರಮಕ್ಕೆ ಕರೆದೊಯ್ದನು. ಉದ್ದಾಲಕ ಋಷಿಯ ಆಶ್ರಮವು ಜ್ಯೇಷ್ಠಾದೇವಿಗೆ ಸರಿಕಾಣಲಿಲ್ಲ. ಸತತವಾಗಿ ಹೋಮದ ಹೊಗೆ, ವೇದಘೋಷಗಳನ್ನು ನೋಡಿ, ಹೇ ಮುನಿ, ಹೋಮ, ಅತಿಥಿ ಸತ್ಕಾರ, ವೇದನಾಮಗಳಿರುವ ಸ್ಥಳಗಳಲ್ಲಿ ನಾನೆಂದೂ ಇರಲಾರೆ. ಅನ್ಯೋನ್ಯರಾದ ದಂಪತಿಗಳು ಪಿತೃಕಾರ್ಯ ನಡೆಯುವ ಸ್ಥಳ, ಧರ್ಮನಿರತರಿರುವ ಜಾಗ, ಗುರುಪೂಜೆಯಾಗುವ ಸ್ಥಳ, ಇಲ್ಲಿ ನಾನು ಎಂದಿಗೂ ಇರಲಾರೆ ಎಂದಳು. ಎಲ್ಲ ಹಗಲು ರಾತ್ರಿ ಪತಿಪತ್ನಿಯರು ಕಲಹಪ್ರಿಯರೋ, ಜಗಳ ಮಾಡುವರೋ, ಅಲ್ಲಿ ಅತಿಥಿಗಳು ನಿರಾಶರಾಗುವರೋ, ಎಲ್ಲಿ ವೃದ್ಧರು, ಮಿತ್ರರು, ಸಜ್ಜನರಿಗೆ ಅಪಮಾನವಾಗುವುದೋ, ಎಲ್ಲಿ ಸದಾ ಬೈಗುಳವಿರುತ್ತದೋ, ಅಶ್ಲೀಲ ಶಬ್ದಗಳಿರುತ್ತವೋ, ದುರಾಚಾರ, ಪರದ್ರವ್ಯಾಪಹಾರ, ಪರಸ್ತ್ರೀಹರಣಗಳು ನಡೆಯುತ್ತವೆಯೋ, ಎಲ್ಲಿ ಬ್ರಹ್ಮಹತ್ಯಾದಿ ಮಹಾಪಾತಕಗಳು ನಡೆಯುತ್ತವೆಯೋ ಅದು ನನಗೆ ಪ್ರಿಯವಾದ ಸ್ಥಳ ಎಂದಳು. ಆಕೆಯ ಮಾತುಗಳನ್ನು ಕೇಳಿದ ಉದ್ದಾಲಕನು ಸ್ವಲ್ಪ ನೊಂದವನಾಗಿ, ನಿನಗೆ ಇಷ್ಟವಾದ ಸ್ಥಳವನ್ನು ಹುಡುಕುತ್ತೇನೆ, ಅಲ್ಲಿಯವರೆಗೂ ಈ ಅರಳಿ ಮರದಲ್ಲಿರು ಎಂದು ಹೇಳಿ ಹೊರಟರು. ಪತಿಯಾಜ್ಞೆಯಂತೆ ಜ್ಯೇಷ್ಠಾದೇವಿಯು ಅಲ್ಲೇ ನಿಂತಳು. ಎಷ್ಟು ದಿನಗಳಾದರೂ ಪತಿಯು ಹಿಂದೆ ಬರದೇ ಇದ್ದುದರಿಂದ ಆಕೆ ರೋದಿಸಿದಳು. ಆಕೆಯ ದುಃಖವನ್ನರಿತ ಲಕ್ಷ್ಮೀನಾರಾಯಣನು ಅಲ್ಲಿಗೆ ಬಂದನು. ಶ್ರೀಹರಿಯು, ಜ್ಯೇಷ್ಠ, ಈ ಮರದಲ್ಲಿ ನನ್ನ ಸನ್ನಿಧಿಯಿರುತ್ತದೆ. ಆದ್ದರಿಂದ ನೀನು ಈ ವೃಕ್ಷದ ಮೂಲದಲ್ಲಿ ನೆಲೆಸು. ನಿನ್ನನ್ನು ಪ್ರತಿ ವರ್ಷ ಯಾರು ಪೂಜಿಸುತ್ತಾರೋ ಅವರಿಗೆ ಲಕ್ಷ್ಮಿಯು ಒಲಿಯುತ್ತಾಳೆ ಎಂದನು. ಹೀಗೆ ಶನಿವಾರ ಅರಳಿ ವೃಕ್ಷವನ್ನು ಶ್ರದ್ಧಾಭಕ್ತಿಗಳಿಂದ ಪೂಜಿಸಿದರೆ ಲಕ್ಷ್ಮೀ ಕಟಾಕ್ಷವಾಗುತ್ತದೆ ಎಂಬುದು ಭಗವಂತನ ಮಾತು. ಇದನ್ನು ಋಷಿಗಳಿಗೆ ಹೇಳಿದ ಸೂತರು, ಹೇ ಋಷಿಗಳೇ, ಶ್ರೀಕೃಷ್ಣ ಪರಮಾತ್ಮನು ಸತ್ಯಭಾಮೆಗೆ ತಿಳಿಸಿದಂತೆ, ನಾರದ ಮಹರ್ಷಿಗಳು ಪೃಥುಚಕ್ರವರ್ತಿಗೆ ಹೇಳಿದಂತೆ ಈ ಕಾರ್ತೀಕ ಮಾಸದ ಮಹಾತ್ಮೆಯನ್ನು ನಾನು ನಿಮಗೆ ಸಾಧ್ಯಂತವಾಗಿ ನಿರೂಪಿಸಿರುವೆ. ಇದನ್ನು ಯಾರು ಶ್ರದ್ಧಾಭಕ್ತಿಗಳಿಂದ ಆಲಿಸುವರೋ ಅವರು ಸಕಲ ಪಾಪಗಳನ್ನು ಕಳೆದುಕೊಂಡು ಶ್ರೀಹರಿಯ ಸಾಯುಜ್ಯವನ್ನೇ ಹೊಂದುವರು ಎಂದು ಹೇಳಿದರೆಂಬಲ್ಲಿಗೆ ಕಾರ್ತೀಕ ಮಾಸ ಮಹಿಮೆಯ 29ನೆಯ ಅಧ್ಯಾಯವು ಮುಗಿಯಿತು.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.